महाभारत का खलनायक दुर्योधन है, रामायण का खलनायक रावण है, इस नाटक का खलनायक सरदार समर्थ है। ಈ ಸಮರ್ಥ ಕಳ್ಳತನದಿಂದ ದುಬೈಗೆ ಸಾಗಿಸ್ತಿದ್ದ 18 ಜನ ಹುಡುಗಿಯರನ್ನು ಹಿಡಿದು ಈ ಸಮರ್ಥನ ಗ್ಯಾಂಗ್ ಅನ್ನು ಅರೆಸ್ಟ್ ಮಾಡಿದ ಮೊದಲ ವ್ಯಕ್ತಿ ಈ ಊರಿಗೆ ಹೊಸತಾಗಿ ಬಂದಿರುವ DCP miss Maitra. Maitra, ಈ ನಾಡಿನ ಗಂಡೆದೆ ಮಹಿಳೆಯರಂತೆ ಮುಂದೆ ಸಾಗಿ ನಿನ್ನ ಸಾವಿನ ಗುಂಡಿಯನ್ನು ನೀನೇ ತೋಡಿಕೊಳ್ಳುತ್ತಿರುವೆ. ಹಿಂದೆ ನಿನ್ನಂತ ಎಷ್ಟೋ ಜನ ವೀರ ಮಹಿಳೆಯರು ಸರ್ಕಾರದಿಂದ ಗೋಲ್ಡ್ ಮೆಡಲ್ ಅನ್ನು ಪಡೆದು ಡಿಪಾರ್ಟ್ಮೆಂಟ್ಗೆ ಒಳ್ಳೆ ಕೀರ್ತಿ ತರಬೇಕೆಂದು ಕೈಗೆ ಕಂಕಣ ಕಟ್ಟಿಕೊಂಡು ನಿಂತ ನಿನ್ನಂತ ಎಷ್ಟೋ ಜನ ವೀರ ಮಹಿಳೆಯರು ಈ ದುಷ್ಟರ ಕಪಿ ಮುಷ್ಟಿಯಲ್ಲಿ ಸಿಕ್ಕು ಸತ್ತು ಸುಡುಗಾಡ ಸೇರಿದ್ದಾರಂತೆ. ಆದ್ರೆ ನೀನಿಂದು ಈ ಶರವೇಗದ ಸಮರ್ಥನ ಮಾಯಾತಂತ್ರದಲ್ಲಿ ಸಿಕ್ಕು ದಫನವಾಗುವೆ ಈ ಸಮರ್ಥನ ಕೈಯಲ್ಲಿ. DCP Maitra, ಸಮಯ ಸಾಧಿಸಿ ನಿನ್ನನ್ನು ಕೊಲೆಗೈದು ನನ್ನ ಸೇಡಿನ ಜ್ವಾಲೆಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಡೆದೆಯ ಪುಂಡ ಸಮರ್ಥನೇ ಅಲ್ಲ. <laughs>